ಹೋಗಿದೆ ದಲಿತರು ಒಳ ಬೇದದ್ದು ಸೃಷ್ಟಿ ಮಾಡಿದಲ್ಲ ಅದ್ರ ಬಗ್ಗೆ ಏನೋ ಫ್ರೂ ಆಗಿಲ್ಲ ಅದನ್ನು ಸಿಡಿ ಶು ಮಾಡಿದಾನೆ ಏನ ಅದು ಮಾಡಿದ ಯಾರು ಇಡೀ ಜಗತ್ತೆ ಇನ್ನೂ ಬಿಟ್ಕೋತು ಆಲ್ರೆಡಿ ರಾಜ್ಯದ ಎಲ್ಲ ಅವನ ವಿರೋಧಿಗಳೆಲ್ಲ ಜೈಲಿಗೆ ಕೊಡ್ತಾರೆ ಹೋಗಿ ನಾವು ಒಬ್ಬ ಕೆಟ್ಟ ಹೊರಗದನ್ನು ನೋಡಿ ಇದೊಂದು ಕೆಟ್ಟ ಅದೇ ಎಲ್ಲ ಯಾಕೆ ಪಕ್ಷಾತೀತವಾಗಿದ್ದ ಬಗ್ಗೆ ಚರ್ಚೆ ಮಾಡಿದಾಗ ಮುಂದಿನ ದಿನದಲ್ಲಿ ಭಾಳಷ್ಟು ರಾಜ್ಯದಲ್ಲಿ ಅನಾಹುತ ನಾವ್ತಾಗ್ತದೆ ಉದಾಹರಣೆಗೆ ನಮ್ಮ ಗೆಳೆತನ ಹೋಗಬೇಕು ಕ್ಯಾಶುವಲ್ ಮಾತಾಡ್ತಾರೆ ಉದಾಹರಣೆ ಉಮೇಶ್ ಕತ್ತಿ ಅವ್ರು ನಾವು ಬೇರೆ ಬೇರೆ ಪಕ್ಷದಾಗ ಡೈರೆಕ್ಟ್ ಜಾತಿ ನಾವು ಮಾತಾಡ್ತಿದ್ರು ಅವ್ನು ಜಾತಿ ನ್ಯಾಯ ಜಾತಿ ಅವ್ನು ಅದು ವಿಡಿಯೋ ಮಾಡಿಬಿಟ್ರೆ ಹೆಂಗಪ್ಪ ಕ್ಯಾಶುವಲ್ ಫ್ರೆಂಡ್ಶಿಪ್ ಎಲ್ಲ ಮಾತಾಡ್ತಾರೆ ಇನ್ನಪ್ಪ ಸಾರ್ವಜನಿಕ ಭೇದಂದ್ರೆ ಅದು ಕ್ರೈಮ್ ಗೆಳೆತನ ಹೋಗಿ ನಾನು ಉಮೇಶ್ ಕತ್ತಿನ ಮಾತಾಡ್ತಾ ನೋಡ್ಬೇಕಾದ್ರೆ ಎಂದೋ ಜೀಲ್ಗೆ ಹೋಗಿ ಇಬ್ಬರು ನಾವು ನಾ ಐತೆ ಅಟ್ರಾಸಿಟಿ ಆ್ಯಕ್ಟ್ನ ಬರೋದಲ್ಲ ಅದು ಬಿಡ್ರೆ ನಾ ಬರ್ದಾ ಉಮೇಶ್ಗೆ ಹತ್ತು ಸಲ ಹೋಗ್ಬೇಕು ಅವನು ಇವೆಲ್ಲ ಹಿಂಗಾರೆ ಹೆಂಗೆ ಹೆಂಗೆ ರಾಜಕಾರಣ ಮಾಡೋದು ನಂಗೆ ಅರ್ಥ ಆಯ್ತು ಯಾಕಂದ್ರೆ ಡಿ ಕೆ ಶಿವಕುಮಾರ್ ಕಂಪ್ನಿ ಈಗ ರಾಜ್ಯದಲ್ಲಿ ಮೊದಲು ನಾನು ಬಲೀತು ಅಂದರು ಆಮೇಲೆ ದೇವ್ರ ಕುಟುಂಬ ಬಲಿತು ಅಂದರು